ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಾನು ಒಂದು ಇಂಪಾರ್ಟೆಂಟ್ ವಿಷಯ ಮಾತನಾಡೋಕ್ಕೆ ಬಂದೆ. ಅದು ಏನಂದರೆ, ಸೆಪ್ಟೆಂಬರ್ ಐದಕ್ಕೆ ಕನ್ನಡ ಕರ್ನಾಟಕದಲ್ಲಿ ಒಟ್ಟು ಏಳು ಚಿತ್ರಗಳು ಬಿಡುಗಡೆಯಾಗಿತ್ತು. ಅದರಲ್ಲಿ ಏಳು ಮಲೆ ಚಿತ್ರ ಅತ್ಯುತ್ತಮ ಪ್ರದರ್ಶನವನ್ನು ಕಂಡು ಯಶಸ್ವಿಯಾಗಿ ಸಾಗ್ತಾ ಇದೆ. ಅದೇ ರೀತಿ ಈ ಸೆಪ್ಟೆಂಬರ್ ಹನ್ನೆರಡಕ್ಕೆ ಕರ್ನಾಟಕದಲ್ಲಿ ಒಟ್ಟು ಹತ್ತು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಅಂದರೆ ಏನಕ್ಕೆ ಇವರು ಈ ಥರ ಹತ್ತು ಚಿತ್ರಗಳನ್ನು ಒಂದೇ ದಿವಸ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹತ್ತು ಚಲನಚಿತ್ರ ಬಿಡುಗಡೆ ಆದರೆ, ಫಿಲಮ್ ಬಿಡುಗಡೆ ಆದರೆ ಪ್ರೇಕ್ಷಕ ಅಥವಾ ಆಡಿಯನ್ಸ್ ಯಾವ ಫಿಲಮ್ ನೋಡಬೇಕು, ಯಾವ ಫಿಲಮ್ ಬಿಡಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಮತ್ತು ಈ ಹತ್ತು ಚಿತ್ರಗಳಲ್ಲಿ ಆರು ಸಿನಿಮಾಗಳು ಹೊಸ ಹೀರೋಗಳು ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ಒಂದು ಪ್ರಮೋಷನ್ ಇರಬೇಕು, ಅಥವಾ ಒಂದು ಏನಾದ್ರು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಹವಾ ಇರಬೇಕು. ಸೋಷಿಯಲ್ ಮೀಡ್ಯಾದಲ್ಲಿ ಈ ಫಿಲಮ್ ಬಗ್ಗೆ ನಾವು ಬರ್ತಾಯಿದ್ದೀವಿ ಅಂತ ತೋರಿಸ್ಬೇಕು. ಏನೂ ಇಲ್ಲದೆ ನಾವು ಸಿನಿಮಾ ಮಾಡಿದ್ದೀವಿ, ಸಿನಿಮಾ ಏಕಾಏಕಿ ಬಿಡುಗಡೆ ಮಾಡುವಂಥದ್ದು ಅಷ್ಟು ಸರಿಯಲ್ಲ ಅಂತ ಅನಿಸುತ್ತೆ. ಒಂದೇ ದಿನ ಹತ್ತು ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಅಂತ ಅಂದ್ಕೊತೀನಿ. ಯಾಕಂದರೆ ಎಲ್ಲ ಹೊಸಬರ ಸಿನಿಮಾ ಆಗಿದ್ದು ಮುಂದೆ ಅಕ್ಟೋಬರಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾಯಿದೆ ಅನ್ನೋ ಕಾರಣಕ್ಕೆ ಈ ಸಣ್ಣ ಸಿನಿಮಾಗಳು ಅಥವಾ ಹೊಸ ಹೀರೋಗಳು ಈಗಲೇ ಬಂದ್ಬಿಟ್ಟು ಹೋಗೋಣ ಅಂತ ಅನ್ನೋ ಒಂದು ಮನಸ್ಥಿತಿ ಇರ್ಬೋದಾ ಅಥವಾ ಡೈರೆಕ್ಟ್ರ್ ಮನಸ್ಥಿತಿ ಏನಿದೆಯೋ ಗೊತ್ತಿಲ್ಲ. ನಾನು ಹೇಳೋದು ಪ್ರೇಕ್ಷಕರಿಗೆ, ಆಡಿಯನ್ಸ್ಗೆ ರೀಚ್ ಆಗಬೇಕು. ಮೊದಲು ನಾವು ಆಡಿಯನ್ಸ್ಗೆ ನಮ್ಮ ಸಿನಿಮಾ ಯಾವುದು, ನಮ್ಮ ಸಿನಿಮಾ ಯಾವ ರೀತಿ ಬರ್ತಾಯಿದೆ, ಯಾವಾಗ ಬರ್ತಾಯಿದೆ ಅನ್ನೋದನ್ನು ನಾವು ಆಡಿಯನ್ಸ್ಗೆ ತೋರಿಸ್ಬಿಟ್ಟು ಸಿನಿಮಾ ರಿಲೀಸ್ ಮಾಡಬೇಕೇ ಹೊರತು ಏಕಾಏಕಿ ಒಂದೇ ದಿನ ಹತ್ತು films ರಿಲೀಸ್ ಮಾಡಿದರೆ ಪ್ರೇಕ್ಷಕನಿಗೆ ಕನ್ಫ್ಯೂಸ್ ಆಗುತ್ತೆ ಮತ್ತು ಯಾವ ಸಿನಿಮಾ ನೋಡೋದು, ಯಾವ ಸಿನಿಮಾ ಬಿಡೋದು ಅಂತ ಗೊತ್ತಾಗಲ್ಲ. ಇದರಲ್ಲಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ಬಿಡುಗಡೆ ಆಗ್ತಾರಂಥ ಚಿತ್ರಗಳಲ್ಲಿ son of Muttanna, Nidradevi next door, ಹೀಗೆ ಸುಮಾರು ಒಂದು ಎರಡು ಮೂರು ಚಿತ್ರ ಬಿಟ್ಟರೆ ಇನ್ಯಾವ ಚಿತ್ರಗಳು ಕೂಡ ಯಾವುದು ಅಂತಲೇ ಪ್ರೇಕ್ಷಕರಿಗೆ ಗೊತ್ತಿಲ್ಲ. ಹಾಗಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಇದ್ರ ಬಗ್ಗೆ ಒಂದು ಚಿಂತನೆಯನ್ನು ಮಾಡಬೇಕು. ಯಾಕಂದರೆ ಒಂದೇ ದಿನ ಹತ್ತು Film release ಮಾಡಿದರೆ ಅದರಿಂದ ಏನು ಲಾಭ, ಏನು ನಷ್ಟ ಅಂತ ಅವರೇ ಹೇಳಬೇಕು. ಮತ್ತು ಇದು ನನ್ನ ಪರ್ಸ್ನಲ್ ಅಭಿಪ್ರಾಯ ಹೊರತು ಏನೂ ಅಲ್ಲ ಇದು. ಹಾಗಾಗಿ ಪ್ರೇಕ್ಷಕರಿಗೆ ಇಷ್ಟವಾಗುವಂಥ ಸಿನಿಮಾಗಳು ಬರಬೇಕು ಅಂದರೆ, ಬರ್ತಾಯಿದೆ ಅಂದರೆ ಅದನ್ನು ನಾವು ಆಡಿಯನ್ಸ್ಗೆ ರೀಚ್ ಮಾಡಬೇಕು. ನಾವು ರೀಚ್ ಮಾಡ್ದೇ ಬರೀ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂದರೆ ಅದೇನು ಪ್ರಯೋಜನ ಆಗಲ್ಲ. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು ಒಂದೇ ದಿನ ರಶ್ ಬಂದಂಗೆ ಒಂದೇ ದಿನ ಎಲ್ಲ ಸಿನಿಮಾಗಳು ರಿಲೀಸ್ ಮಾಡುವಂಥದ್ದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಟೈಮ್ ತಗೊಳ್ಳಿ, ಪ್ರಮೋಷನ್ ಮಾಡಿ, ನಿಮ್ಮ ಸಿನಿಮಾಗಳನ್ನು ಆಡಿಯನ್ಸ್ಗೆ ರೀಚ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ಹನ್ನೆರಡು ಸೆಪ್ಟೆಂಬರ್ ಹನ್ನೆರಡಕ್ಕೆ ಯಾವ ಫಿಲಮ್ ಹೋಗೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.